ಸರ್ಕಾರಿ ನೌಕರರು ಏಳನೇ ವೇತನ ಆಯೋಗದ ಜಾರಿಗಾಗಿ ಸ್ಟ್ರೈಕ್ ಮಾಡೋದಕ್ಕೆ ರೆಡಿಯಾಗ್ತಾ ಇದ್ದಾರೆ. ಇದಕ್ಕೆ ನೀವು ಏನು ಹೇಳ್ತೀರಾ ಅಂತ ಮುಖ್ಯಮಂತ್ರಿಗಳನ್ನು ಪತ್ರಕರ್ತರು ಕೇಳಿದ ಪ್ರಶ್ನೆಗಳಿಗೆ ಮುಖ್ಯಮಂತ್ರಿ ಏನು ಹೇಳ್ತಾರೆ ಅಂತ ನೀವೇ ಒಂದ್ಸಲ ಕೇಳಿ.
ಸೋಷಿಯಲ್ ಎಕನಾಮಿಕಲಿ ಅವ್ರಿಗೆ ಏನ್ ಚೇಂಜಸ್ ಆಗಿದೆ ಸರ್ ನಿಜವಾಗ್ಲೂ?
ಆಗಿದೆ ಆಗಿದೆ.
ಉಪಯೋಗ ಆಗಿದ ಬಗ್ಗೆ ಏನಾದ್ರು ಮಾಹಿತಿ ಇದೆ ಸರ್?
ಅದು ಆಗಿ ಆಗಿದೆ ಆಗಿದೆ. ಆಮೇಲೆ ಇನ್ನೇನಾರ ಕೇಳೋದಿದೆಯಾ?
ಇನ್ನೊಂದು ವಿಚಾರ.
ಆರ್ಥಿಕ ಮುಗ್ಗಟ್ಟು ಕಾರಣಕ್ಕೋಸ್ಕರ ಸೆವೆಂತ್ ಪೇ ಕಮಿಷನ್ ಜಾರಿ ಮಾಡೋದು ಡಿಲೇ ಆಗುತ್ತೆ ಅಂತ ಸರ್.
ಯಾವುದು?
ಆರ್ಥಿಕ ಮುಗ್ಗಟ್ಟು ಕಮಿಷನ್ ಅವರು ಸರ್ಕಾರ ಪ್ರತಿಭಟನೆ ಮಾಡ್ಲಿಕ್ಕೆ ಹೋಗ್ತಾರೆ ಸರ್ಕಾರಿ ನೌಕರರು.
Sir, D C M sir ಒಂದ್ ಸ್ವಲ್ಪ.
ಇಲ್ಲ, ಅದು ಕ್ಯಾಬಿನೆಟ್ ಮುಂದೆ ಬಂದು ಚರ್ಚೆ ಆಗ್ಬೇಕು.
ಹಾ ಸರ್.
ಚರ್ಚೆ ಆದ್ಮೇಲೆ will take a decision.
Okay,
ಈಗಾಗಲೇ ಹದಿನೇಳು ಪರ್ಸೆಂಟ್ ಕೊಡಕ್ ಒಪ್ಕೊಂಡಿದೀವಿ.
ಮಾಡ್ತಾರೆ ಕೂತ್.
ಇಪ್ಪತ್ತೇಳುವರೆ ಪರ್ಸೆಂಟ್ ಅವರು ರೆಕಮೆಂಡ್ ಮಾಡಿದ್ದಾರೆ. ಅದನ್ನ ಕ್ಯಾಬಿನೆಟ್ ಮುಂದೆ ಮಾಡಿ ಚರ್ಚೆ ಮಾಡಿ ಮಾಡಿ ಚರ್ಚೆ ಮಾಡಿ will take
socio economically ಅವ್ರಿಗೆ ಏನ್ ಚೇಂಜಸ್ ಆಗಿದೆ ಸರ್ ನಿಜವಾಗ್ಲೂ?
ಆಗಿದೆ ಆಗಿದೆ.
ಉಪಯೋಗ ಆಗಿದ ಬಗ್ಗೆ ಏನಾದ್ರು ಮಾಹಿತಿ ಇದೆ ಸರ್?
ಅದು ಆಗಿ ಆಗಿದೆ ಆಗಿದೆ. ಆಮೇಲೆ ಇನ್ನೇನಾರ ಕೇಳೋದಿದೆಯಾ?
ಇನ್ನೊಂದು ವಿಚಾರ.
ಆರ್ಥಿಕ ಮುಗ್ಗಟ್ಟು ಕಾರಣಕ್ಕೋಸ್ಕರ ಸೆವೆಂತ್ ಪೇ ಕಮಿಷನ್ ಜಾರಿ ಮಾಡೋದು ಡಿಲೇ ಆಗುತ್ತೆ ಅಂತ ಸರ್.
ಯಾವುದು?
ಆರ್ಥಿಕ ಮುಗ್ಗಟ್ಟು ಕಮಿಷನ್ ಅವರು ಸರ್ಕಾರ ಪ್ರತಿಭಟನೆ ಮಾಡ್ಲಿಕ್ಕೆ ಹೋಗ್ತಾರೆ ಸರ್ಕಾರಿ ನೌಕರರು.
Sir, D C M sir ಒಂದ್ ಸ್ವಲ್ಪ.
ಇಲ್ಲ, ಅದು ಕ್ಯಾಬಿನೆಟ್ ಮುಂದೆ ಬಂದು ಚರ್ಚೆ ಆಗ್ಬೇಕು.
ಹಾ ಸರ್.
ಚರ್ಚೆ ಆದ್ಮೇಲೆ will take a decision.
Okay,
ಈಗಾಗಲೇ ಹದಿನೇಳು ಪರ್ಸೆಂಟ್ ಕೊಡಕ್ ಒಪ್ಕೊಂಡಿದೀವಿ.
ಮಾಡ್ತಾರೆ ಕೂತ್.
ಇಪ್ಪತ್ತೇಳುವರೆ ಪರ್ಸೆಂಟ್ ಅವರು ರೆಕಮೆಂಡ್ ಮಾಡಿದ್ದಾರೆ. ಅದನ್ನ ಕ್ಯಾಬಿನೆಟ್ ಮುಂದೆ ಮಾಡಿ ಚರ್ಚೆ ಮಾಡಿ ಮಾಡಿ ಚರ್ಚೆ ಮಾಡಿ will take.